ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು mumthas Abdul Nelyadka. ವೀಕ್ಷಕರೇ, 2 ನಿಮಿಷದೊಂದು ವಿಡಿಯೋ ಇದೆ, ಒಂದ್ ಬಾರಿ ನೋಡ್ಕೊಂಡು ಬನ್ನಿ, ಆಮೇಲೆ ನಾನು ಮಾತಾಡ್ತೀನಿ.
ಹಿಂದೂ ದೇವಾಲಯಗಳ ಹಣ ಬೇರೆ ಕಡೆ ಪೋಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳಿನ ಮಾಹಿತಿ. ಅದು ಇದುವರೆಗೂ ಯಾವುದೇ ಹಿಂದೂ ದೇವಾಲಯಗಳ ಹಣವನ್ನು ಬೇರೆ ವರ್ಗಕ್ಕೆ ಕಳಿಸ್ತಾ ಇಲ್ಲ. ಸಿ ವರ್ಗದ ದೇವಸ್ಥಾನಗಳಿಗೆ ಇವತ್ತು ಏನು ಸಿ ವರ್ಗದ ದೇವಸ್ಥಾನದ ಅರ್ಚಕರಿಗೆ ಒಂದು ಉತ್ತಮವಾದಂಥ ಆದೇಶ ಮಾಡಿದ್ದಾರೆ. ಮೊದಲಿಗೆ ಯಾವುದೇ ಆದೇಶ ಇರಲಿಲ್ಲ, ಬರೀ ತಸ್ತಿಕನ್ನು ಮಾತ್ರ ಕೊಡ್ತಾಯಿದ್ರು. ಈಗ ಉಚಿತವಾಗಿ ಅರ್ಚಕರು ಕಾಶಿ ಯಾತ್ರೆಗೆ ಹೋಗೋದಕ್ಕೆ ಮತ್ತು ರಾಮೇಶ್ವರ ಯಾತ್ರೆಗೆ ಹೋಗೋದಕ್ಕೆ, ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಇದುವರೆಗೂ ಬಡ ಅರ್ಚಕರ ಮಕ್ಕಳ ವಿದ್ಯಾಭ್ಯಾಸದ್ದು ತುಂಬ ಕುಂಠಿತವಾಗಿತ್ತು. ಆದರೆ ಈಗ 5,000ದಿಂದ 1 ಲಕ್ಷದವರೆಗೂ ಅರ್ಚಕರ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ವಿದ್ಯಾಯೋಜನೆ ಮಾಡಿದ್ದಾರೆ. ಮತ್ತು ಅರ್ಚಕರು ಅನಿರೀಕ್ಷಿತ ಮರಣ ಹೊಂದಂಥ ಸಂದರ್ಭದಲ್ಲಿ 2 ಲಕ್ಷ ಇದ್ದಿದ್ದು ಈಗ 5 ಲಕ್ಷಕ್ಕೆ ಏರಿಸಿದ್ದಾರೆ. ಅದು ತುಂಬ ಸಂತೋಷದ ವಿಷಯ. ಆ ಹಣವನ್ನು ಬೇರೆ ವರ್ಗಕ್ಕೆ ಕಳಿಸ್ತಾ ಇಲ್ಲ, ಅದು ಪೂರ್ಣವಾಗಿ ಹಿಂದೂ ದೇವಾಲಯಕ್ಕೆ ಉಳಿದ ಇದಾಗ್ತಾ ಇದೆ.
ನೋಡಿದ್ರಲ್ವಾ? Yes, chief minister of Karnataka ಅಂದ್ರೆ siddaramaiah ನವರ ಅಫಿಷಿಯಲ್ socialmedia ಹ್ಯಾಂಡಲ್ಗಳಲ್ಲಿ ಪೋಸ್ಟ್ ಆಗಿರುವಂತಹ ವಿಡಿಯೋ ಇದು. ಈ ವಿಡಿಯೋ ಜೊತೆಗೆ ಒಂದು ಡಿಸ್ಕ್ರಿಪ್ಷನ್ ಕೂಡ ಇದೆ. ಏನಂತ? ಹಿಂದೂ ದೇವಾಲಯಗಳ ಆದಾಯ ದುರ್ಬಳಕೆ ಆಗ್ತಾ ಇದೆ, ಹಿಂದೂ ದೇವಾಲಯದ ಆದಾಯದಲ್ಲಿ ಮುಸಲ್ಮಾನರಿಗೆ ಅಥವಾ ಕ್ರಿಶ್ಚಿಯನ್ನರಿಗೆ ಅನುಕೂಲವನ್ನ ಮಾಡಿಕೊಡ್ಲಾಗ್ತಾ ಇದೆ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸಲಾಗ್ತಾ ಇದೆ. ಈ ಕುರಿತಾಗಿ karnataka ರಾಜ್ಯ muzarai ದೇವಾಲಯಗಳ ಅರ್ಚಕರ, ಆಗಮಿಕರ ಹಾಗೆ ನೌಕರರ ಸಂಘದ ಕಾರ್ಯದರ್ಶಿಗಳಾದಂತಹ ವಿ ರಾಮತೀರ್ಥರು ಮಾತನಾಡಿದ್ದಾರೆ. ವಾಸ್ತವಾಂಶವನ್ನ ತಿಳಿಯಲು ಈ ವಿಡಿಯೋವನ್ನ ನೋಡಿ. ವೀಕ್ಷಕರೇ, ನೀವು ಈ ವಿಡಿಯೋದ ಕೊನೆಯ ಫ್ರೇಮ್ ಅನ್ನು ಗಮನಿಸಿದ್ರೆ ನಿಮಗೆ ಅರ್ಥ ಆಗತ್ತೆ, ಇದು ವಾಸ್ತವಾಂಶ ಅಲ್ಲ, ಇದು ಜಾಹೀರಾತು ಅಂತ. karnataka ದ ನವನಿರ್ಮಾಣಕ್ಕೆ ಗ್ಯಾರಂಟಿ ಸರ್ಕಾರ ಅಂತ siddaramaiah ನ ನಗುಮುಖದ ಜೊತೆಗೆ ಒಂದು ಸ್ಲೈಡ್ ಬರುತ್ತೆ. ಸೊ ತುಂಬಾ ಕ್ಲಿಯರ್ ಆಗಿ ಎಂತಹ ದಡ್ಡನಿಗೂ ಅರ್ಥ ಆಗುವಂತಹ ವಿಚಾರ ಏನು ಅಂತ ಹೇಳಿದ್ರೆ, muzarai ದೇವಾಲಯಗಳ ಸಂಘದ ಕಾರ್ಯದರ್ಶಿಗಳಾದಂತಹ ರಾಮತೀರ್ಥ ಅವರನ್ನ ಈ ಜಾಹೀರಾತಿಗೆ ರೂಪದರ್ಶಿಯಾಗಿ ಕರ್ಕೊಂಡು ಬಂದು ಶೂಟಿಂಗ್ ಮಾಡಿಸಿದ್ದಾರೆ ಅಂತ. ಈ ರಾಮತೀರ್ಥ ಅನ್ನೋರಿಗೆ ಏನೇನು ಮಾತಾಡ್ಬೇಕನ್ನುವಂತಹ ಸ್ಕ್ರಿಪ್ಟ್ ಅನ್ನ ಕೊಟ್ಟು ಅಕ್ಕಪಕ್ಕದಲ್ಲಿ ನಿಂತವರು ಪ್ರಾಂಪ್ಟ್ ಮಾಡಿ ಹೇಳಿಕೊಟ್ಟು ಮಾತಾಡ್ತಾ ಇರುವಂತಹ ವಿಡಿಯೋ ಇದು.
ಹೀಗಂತ ಯಾರೇ ನೋಡಿದ್ರೂ ಗೊತ್ತಾಗ್ಬಿಡತ್ತೆ. ಇನ್ನು ಈ ವಿಡಿಯೋದಲ್ಲಿ ನಟಿಸೋದಕ್ಕೆ ಈ ವ್ಯಕ್ತಿಗೆ ನೀವು ಸಂಭಾವನೆಯನ್ನ ಕೊಟ್ಟಿದ್ದೀರೋ ಅಥವಾ ಬೆದರಿಸಿ ಕರ್ಕೊಂಡು ಬಂದಿದ್ದೀರೋ ಅದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ramatheertham ಅಂತ ಪರಿಚಯ ಮಾಡಿರುವಂತಹ ಈ ವ್ಯಕ್ತಿ ಎಡಕ್ಕೊಂದ್ಸಲ ಬಲಕ್ಕೊಂದ್ಸಲ ನೋಡ್ಕೊಳ್ತಾ ಹೆದರ್ಕೊಂಡು ಹೆದರ್ಕೊಂಡು ತಡವರಿಸ್ಕೊಂಡು ಮಾತಾಡ್ತಾ ಇರೋದನ್ನ ನೋಡಿದ್ರೆ ಇದು ಪ್ರಾಮಾಣಿಕದ ಸತ್ಯ ಮಾಹಿತಿ ಅಂತ ನಮಗ್ಯಾರಿಗೂ ಅನ್ನಿಸ್ತಾ ಇಲ್ಲ. ವೀಕ್ಷಕರೇ, ಇದನ್ನ ಜಾಹೀರಾತು ಅಂತ ನಾವು ನಿರ್ಲಕ್ಷ್ಯ ಮಾಡೋದಾದ್ರೆ ಪರವಾಗಿಲ್ಲ. ಯಾಕಂದ್ರೆ ಈಗ ಉದಾಹರಣೆಗೆ harpic ಜಾಹೀರಾತು ಕೊಡೋದಕ್ಕೆ ನಟ akshaykumar ಬರ್ತಾರೆ. ಪೂರ್ತಿ ಗಬ್ಬಾಗಿರುವಂತಹ ಟಾಯ್ಲೆಟ್ ಕಮೋಡ್ಗೆ harpic ಹಾಕಿ ತೊಳೆದು ಪಳಪಳ ಅಂತ ಹೊಳೆಯುವಂತಹ ಟಾಯ್ಲೆಟ್ ಅನ್ನ ತೋರಿಸಿ ಹೋಗ್ತಾರೆ. ಹಾಗಂತದ್ದು ವಾಸ್ತವದಲ್ಲಿ ಅದೇ ರೀತಿ ಇರೋದಕ್ಕೆ ಸಾಧ್ಯನಾ? ಇನ್ನೊಂದು, santoor ಸೋಪ್ ಹಚ್ಚಿದ್ರೆ ವಯಸ್ಸೇ ಆಗಲ್ಲ ಅಂತ ಜಾಹೀರಾತನ್ನ ತೋರಿಸ್ತಾರೆ. ಅದು ನಿಜಾನಾ? ಅದು ಬಿಡಿ. ಸಿನಿಮಾ ತಾರೆಯರ ಸೋಪು lux ಅಂತ ತೋರಿಸ್ತಾರೆ. ನಿಜವಾಗ್ಲೂ ಯಾವ್ದಾದ್ರೂ ಸಿನಿಮಾ ತಾರೆ 15 ರೂಪಾಯಿ ಬೆಲೆಯ lux ಸೋಪನ್ನ ಹಚ್ಕೋತಾರ? ಚಾನ್ಸೇ ಇಲ್ಲ ಬಿಡಿ. ಇವೆಲ್ಲ ಜಾಹೀರಾತುಗಳು ತಮ್ಮ ಪ್ರಾಡಕ್ಟ್ ಬಗ್ಗೆ ನಂಬಿಸೋದಕ್ಕೆ ಕಂಪನಿ ಆಡುವಂತಹ ಬಣ್ಣದ ಮಾತುಗಳಷ್ಟೇ. ಅದೇ ರೀತಿ ಈಗ karnataka ಸರ್ಕಾರ ಅರ್ಚಕರ ಸಂಘದ ಕಾರ್ಯದರ್ಶಿಯನ್ನ ಮಾಡೆಲ್ ಆಗಿಟ್ಕೊಂಡು ಈ ಜಾಹೀರಾತನ್ನ ಪಬ್ಲಿಷ್ ಮಾಡಿದೆ. ಸೊ ಇದು ವಾಸ್ತವಾಂಶ ಅಲ್ಲ, ಇದು ಕೇವಲ ಜಾಹೀರಾತು. ಇದರ ವಿಶ್ವಾಸಾರ್ಹತೆ ಏನಿದ್ರು ಕೂಡ ನಂಬೋರ ವಿವೇಕಕ್ಕೆ ಬಿಟ್ಟಿರುವಂಥದ್ದು. ಇಷ್ಟಕ್ಕೂ ಇಂತಹ ಒಂದು ವಿಡಿಯೋ ಮಾಡಿಸುವಂತ ಅಗತ್ಯ ಏನಿತ್ತು siddaramaiah ನವರಿಗೆ? ಏನಿತ್ತು ಅಂತ ಕೇಳಿದ್ರೆ, ದೇವಾಲಯಗಳ ಆದಾಯ 1 ಕೋಟಿಗಿಂತ ಜಾಸ್ತಿ ಇದ್ರೆ 10% ಸರ್ಕಾರಕ್ಕೆ ಕೊಡಬೇಕು ಅಂತ ಮೊನ್ನೆ ಸುತ್ತೋಲೆ ಹೊರಡಿಸ್ತಲ್ಲ ಸರ್ಕಾರ. ಅದನ್ನ ವಿರೋಧ ಪಕ್ಷದವರು ದೊಡ್ಡ ಧ್ವನಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಸದನದಲ್ಲಿ ಗದ್ದಲ ಆಯಿತು. ಆ ನಂತರ ಪತ್ರಿಕೆಗಳು ಕೂಡ ಧ್ವನಿಯನ್ನ ಎತ್ತಿದ್ವು. ಧೈರ್ಯವಾಗಿ ಪ್ರಶ್ನಿಸ್ತೀವಿ, ಉತ್ತರವನ್ನು ಕೊಡಿ ಅಂತ ಹೇಳಿದ್ರು. ಯಾಕೆ ಹಿಂದೂ ದೇವಾಲಯಗಳಿಂದ ದುಡ್ಡನ್ನ ಕಿತ್ಕೋತಾ ಇದ್ದೀರಿ ಅಂತ ಆವಾಜನ್ನ ಹಾಕಿದ್ವು. ಇದರ ಬೆನ್ನಲ್ಲೇ ಚಾನೆಲ್ಗಳು, ಸೋಷಿಯಲ್ ಮೀಡಿಯಾಗಳು ಸರ್ಕಾರವನ್ನ ರುಬ್ಬೋದಕ್ಕೆ ಶುರು ಮಾಡಿದ್ವು. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ಕೋಟಿಗಟ್ಟಲೆ ಸ್ಯಾಂಕ್ಷನ್ ಮಾಡ್ತೀರಾ, ಆದ್ರೆ ಹಿಂದೂ ದೇವಾಲಯಗಳಿಗೆ ಹಣ ಸವಲತ್ತು ಕೊಡೋ ಜಾಗದಲ್ಲಿ ಕಿತ್ಕೊಳ್ಳೋದಕ್ಕೆ ಹೊರಟಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಗುಮ್ಮಿದ್ರು.
ಫೈರ್ ಬ್ರ್ಯಾಂಡ್ ಪಬ್ಲಿಕ್ ಟಿವಿ ರಂಗಣ್ಣವರಂತೂ ಹಿಗ್ಗ ಮುಗ್ಗ ಬೈದ್ ಹಾಕಿಬಿಟ್ರು. ಅದ್ರ ಜೊತೆಗೆ ಹಿಂದೂಗಳಿಗೆ ಒಂದು ಸಲಹೆ ಕೂಡ ಕೊಟ್ರು. ಏನಂತ? ಇನ್ಮೇಲೆ ದೇವಸ್ಥಾನಗಳಿಗೆ ಹೋದ್ರೆ 1 ರೂಪಾಯಿ ಅಥವಾ 5 ರೂಪಾಯಿ ಕಾಣಿಕೆ ಹಾಕಿ ಬಂದು ಬಿಡಿ ಸಾಕು, ದೊಡ್ಡ ಹಣವನ್ನ ಯಾವ ಕಾರಣಕ್ಕೂ ಹಾಕಬೇಡಿ ಅಂತ ಬಹಿರಂಗವಾಗಿ ಹೇಳ್ಬಿಟ್ರು.
ನೀವು ನಂಬಿಕೆಯ ಆಧಾರದ ಮೇಲೆ ದೇವಸ್ಥಾನಕ್ಕೆ ಹೋಗಿ 500 ರೂಪಾಯಿ, 1000 ರೂಪಾಯಿ, 5000 ರೂಪಾಯಿ, 10,000 ರೂಪಾಯಿ ಚಿನ್ನದ ಉಂಗುರ, ಕಿಲಿ, ಓಲೆ ಪೀಲೆ ಎಲ್ಲ ಬಿಚ್ಚಾಕ್ಬಿಟ್ಟು ಹಾಕ್ಬಿಡ್ತಿದ್ದಿಲ್ಲ. ನಿಮ್ಗೆ ಏನಾದ್ರು ಹೇಳಿದಾನ ದೇವ್ರು ಹಾಕು ಅಂತ? ನಿಮ್ಮ ನಂಬಿಕೆ ಏನು? ದೇವರಿಗೆ ತಲುಪ್ತಿದೆ, ತಲುಪ್ತಿಲ್ವಲ್ಲ. ಹಾಗಾಗಿ ಮುಂದೆ ಜನ ನೀವು ಏನು ಮಾಡ್ಬೋದು ಅಂತ ನನಗನ್ಸುತ್ತೆ. ನಾನು ಮಾಡ್ತೀನಪ್ಪ ಆ ಕೆಲಸ.
ಏನ್ ಸರ್?
5 ರೂಪಾಯಿನ ನಾಮಿನಲ್ಲಾಗ ಹಾಕಿ ಹುಂಡಿಗೆ.
ದೇವ್ರ ಅದನ್ನೂ ಒಪ್ತಾರೆ.
5 ರೂಪಾಯಿ ಹಾಕಿ. ಅವನೇ ನಿಮ್ಗೆ ಹೇಳಿಲ್ವಲ್ಲ 500 ಹಾಕದಿದ್ರೆ ಕತ್ತರಿಸಾಕ್ಬಿಡ್ತೀನಿ ನಿನ್ನ ಅಂತ ಏನು ಹೇಳಿಲ್ವಲ್ಲ ದೇವರು?
ದೇವ್ರದೇ
ಹಾಕ್ಬೇಡಿ ಹುಂಡಿಗೆ. 5 ರೂಪಾಯಿ ಹಾಕಿ ಹುಂಡಿಗೆ, 1 ರೂಪಾಯಿ ಹಾಕಿ ಕಾಯಿನ. ಮಿಕ್ಕಿದ ದುಡ್ಡಲ್ಲಿ ದೇವರು ನಿಮಗೆ ಶಕ್ತಿ ಕೊಟ್ಟಿದ್ರೆ ಆಚೆ ಹೋಗಿ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಯಾವ್ದೋ ದೇವಾಲಯ ಸಮಿತಿ ಇರ್ತವ್ರನ್ನ ಕೇಳಿ, ಭಗವಂತ ನನಗೆ ಶಕ್ತಿ ಕೊಟ್ಟಿದ್ದಾನೆ, ಒಂದ್ 2-3 ಲಕ್ಷ ರೂಪಾಯಿ ಖರ್ಚು ಮಾಡೋ ಥರ ಈ ದೇವಸ್ಥಾನಕ್ಕೆ ಏನಾದರೂ ಅಭಿವೃದ್ಧಿ ಕಾರ್ಯಗಳಾಗಬೇಕಿದ್ರೆ ಹೇಳಿ, ಸ್ಪಾನ್ಸರ್ ಮಾಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ. ಹುಂಡಿಲಿ ಹಾಕಿದ್ರೆ ತಳವೇ ಇಲ್ಲ, ಅದಕ್ಕೆ ಹಂಗೆ ಹೋಗ್ಬಿಡುತ್ತೆ ಎಲ್ಲೆಲ್ಲಿಗೋ. ಆಮೇಲೆ ಅದಕ್ಕೆ ಹಾಕ್ಲೇಬೇಡಿ.
ಎಲ್ಲಿಗೆ ತಲುಪ್ತು
5 ರೂಪಾಯಿ ಹಾಕಿ, 1 ರೂಪಾಯಿ ಹಾಕಿ.
ಬಟ್ ನಿಮ್ಗೆ ಆಸಕ್ತಿ.
ಯಾಕಂದ್ರೆ ನೀವು ಹಾಕುತ್ತಿರುವ ದುಡ್ಡು ಆ ದೇವರನ್ನ ಸೇರಲ್ಲ, ಹಾಗಾಗಿ ಹಾಕ್ಬೇಡಿ. 4 ಗಿಡ ನೆಡಕ್ಕೆ ಕೊಡಿ ದುಡ್ಡನ್ನ, 4 ಮಕ್ಳಿಗೆ ಫೀಸ್ ಕಟ್ಟಿಸಿ. ಸೂರಿಲ್ದೆ ಅನಾಥರಾಗಿ ಇರ್ಬೋದಾದಂಥ ಯಾವ್ದಾದ್ರು ಹೆಣ್ಮಕ್ಳು ಹೆಣ್ಮಕ್ಳುಗಳು ಇದ್ರೆ ಅವ್ರಿಗೊಂದು ಶೆಡ್ ಹಾಕೊಡಿ. ದೈಹಿಕವಾಗಿ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋರ್ಗೆ ಯಾರಿಗಾರು ಒಂದು ಬಿಸ್ನೆಸ್ ಮಾಡೋಕ್ಕೆ ಒಂದು ಸಣ್ಣ ಒಂದು ತಿಂಗಳದ್ದು ಒಂದು ಸಾಮಾನು ಪರ್ಚೇಸ್ ಮಾಡ್ಕೊಡಿ. ನೆನೆಸ್ಕೋತಾರೆ, ನೆನೆಸ್ಕೋತಾರೆ.
ಇಷ್ಟು ಬಿಸಿ ತಾಗ್ತಾ ಇದ್ದ ಹಾಗೇನೆ siddaramaiah ನವರು ಡ್ಯಾಮೇಜ್ ಕಂಟ್ರೋಲ್ಗೆ ಹೊರಟೇ ಬಿಟ್ರು ನೋಡಿ. ರಾಜ್ಯ muzarai ಇಲಾಖೆ ಅರ್ಚಕರ, ಆಗಮಿಕರ ಹಾಗೆ ನೌಕರರ ಸಂಘದ ಕಾರ್ಯದರ್ಶಿಯಂತೆ ramatheertham ಅವರನ್ನ ಕರೆಸಿ ಏನ್ ಹೇಳ್ಬೇಕು ಅಂತ ಹೇಳ್ಕೊಟ್ಟು ಅವರ ಬಾಯಿಂದ ಹೇಳಿಸಿ ಪಾಪ ವಿಡಿಯೋವನ್ನ ಮಾಡಿಸೇ ಬಿಟ್ರು. ಅದೇ ರೀತಿ ಇನ್ನೊಂದು ವಿಡಿಯೋ ಬರುತ್ತೆ ಇದೇ ಚೀಫ್ ಮಿನಿಸ್ಟರ್ ಪೇಜಲ್ಲಿ. ಏನು, ತಮ್ಮ ಕ್ರಮವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾರೋ ಆನಂದಂತೆ, ಅವರೇನ ಅರ್ಚಕರೋ, ಸಂಘದ ಸದಸ್ಯರೋ, ಕಾಂಗ್ರೆಸ್ ಬೆಂಬಲಿಗರೋ, ಅದನ್ನು siddaramaiah ನವರು ಹೇಳಬೇಕು. ಅವರು ಸರ್ಕಾರದ ಈ 10% ವ್ಯವಹಾರವನ್ನ ಸಮರ್ಥನೆ ಮಾಡ್ಕೊಂಡು ಮಾತಾಡ್ತಾರೆ. ಸರ್ಕಾರ ಹೀಗೆ ಅನಾಮಧೇಯರ ಕೈಯಲ್ಲಿ ಸಮರ್ಥನೆ ಕೊಡುವಷ್ಟು ಕುಲ್ಗೆಟ್ ಹೋಯ್ತಾ ಅಂತ.
ದೇವಸ್ಥಾನದ ಹಣವನ್ನು ತೆಗೆದು ಬೇರೆ ಒಂದು ಸಮುದಾಯಕ್ಕೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂದ್ಬಿಟ್ಟು BJP ಒಂದು ಅಪವಾದ ಇಳಿಸಿದೆ. ಅವ್ರಿಗೆ ಏನು ನಾನು ಅನ್ಕೊಳ್ತೀನಿ, ಅವ್ರಿಗೆ ಏನು ಇನ್ನೂ ಗೊತ್ತಿಲ್ಲ ಅನಿಸುತ್ತೆ. ಇನ್ನು ಸರಿಯಾಗಿ ಅವ್ರು ಏನು ಸರ್ಕಾರ ಏನು ಮಾಡಿದೆ ಅಂತಲೂ ಗೊತ್ತಿಲ್ಲ. ಸರ್ಕಾರ ಏನು ಹೇಳ್ತಾ ಇದೆ, 1 ಕೋಟಿಗಿಂತ ಮೇಲೆ ಇರೋ ಆದಾಯ ಬರ್ತಾ ಇರೋ ದೇವಸ್ಥಾನದಿಂದ ಒಂದು 10 ಭಾಗನ ತೆಗೆದು ಸಣ್ಣ ಪುಟ್ಟ ದೇವಸ್ಥಾನ, ಅಭಿವೃದ್ಧಿನೇ ಆಗದೇ ಇರೋ ದೇವಸ್ಥಾನಗಳಿಗೆ ಅಭಿವೃದ್ಧಿ ಹೊಂದಲು ಅದಕ್ಕೆ ಕೊಡೋಣ ಅಂತ ಒಂದು ಇದು ಮಾಡಿದ್ದಾರೆ. ಅದನ್ನ ಬಂದು ಬೇರೆ ರೀತಿ ಮಾಡ್ತಾವ್ರೆ. ನಾವು ಆ ದುಡ್ಡನ್ನ ಏನೋ ಬೇರೆ ಅದಕ್ಕೆ ಬಳಸ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ, ಅದು ಮಾಡ್ತಾ ಇದ್ದೀವಿ. ಅದು ಇಲ್ಲ, ಅದು ತಪ್ಪು. ಇವ್ರ ಗ್ರಹಿಕೆನೇ ತಪ್ಪಾಗಿದೆ.
ಇವರೆಲ್ಲ ಕೊಡ್ತಾ ಇರುವಂತಹ ಸಮರ್ಥನೆಗೆ ಆನ್ ಪೇಪರ್ ಏನ್ ದಾಖಲಿದೆ? 10% ಹಣವನ್ನ ಚಿಕ್ಕ ಪುಟ್ಟ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಬಳಸ್ತಾರೆ ಅಂತ ಇವರು ಸಿದ್ದು ಪರ ಬ್ಯಾಟಿಂಗ್ ಮಾಡ್ತಾ ಇದಾರಲ್ಲ, ಅದನ್ನ ದಾಖಲೆಗಳಲ್ಲಿ ತೋರಿಸ್ಲಿ ಸರ್ಕಾರ ನೋಡೋಣ. ಅರ್ಚಕರಿಗೆ ಏನೇನೋ ಫೆಸಿಲಿಟಿ ಕೊಡ್ತಾ ಇದ್ದಾರೆ ಅಂತ ರಾಮಲಿಂಗಾರೆಡ್ಡಿ ಹಾಗೆ siddaramaiah ಅವರನ್ನ ಈ ವ್ಯಕ್ತಿಗಳು ಹೊಗಳ್ತಾ ಇದ್ದಾರಲ್ಲ, ಕೊಡ್ಲಿ, ಅದು ಏನು ದಾಖಲಿದೆ ತೋರಿಸ್ಲಿ ಅಲ್ಲ. ಇವರಷ್ಟೊಂದು ಅರ್ಚಕರ ಪರ ಇದ್ದಿದ್ದೇ ಆಗಿದೆ ಅಂದ್ರೆ ಅವತ್ತು ಕನ್ನಡದ ಪೂಜಾರಿ ಕಣ್ಣನ ಮಾಮ ಅವರಿಗೆ ಸಂಬಳವನ್ನ ವಾಪಸ್ ಕೊಡಿ ಅನ್ನುವಂತಹ ನೋಟಿಸ್ ಬರ್ತಾ ಇತ್ತಾ ಹೇಳಿ? ಕೊಟ್ಟಿರುವಂತಹ ಸಂಬಳವನ್ನೇ ಕಿತ್ಕೊಳ್ತಾ ಇರುವಂತಹ ಸರ್ಕಾರ ಅರ್ಚಕರ ತೀರ್ಥಯಾತ್ರೆಗೆ ಹಣವನ್ನು ಕೊಡುತ್ತಾ? ಅರ್ಚಕರ ಮಕ್ಕಳ ಎಜುಕೇಶನ್ ಅನ್ನು ನೋಡ್ಕೊಳ್ಳುತ್ತಾ? ಇಂತಹ ನಕಲಿ ಮಾತನ್ನ ಜನ ನಂಬಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ಈ ಕಾರ್ಯಕ್ರಮ ಮಾಡೋ ಹೊತ್ತಿಗೆ ಚೀಫ್ ಮಿನಿಸ್ಟರ್ ಪೇಜಲ್ಲಿ ಇಂತಹ 4-5 ಜಾಹೀರಾತುಗಳು ಆಲ್ರೆಡಿ ಅಪ್ಲೋಡ್ ಆಗಿದೆ. siddaramaiah ನವರೇ, ಜನರನ್ನ ಮರಳು ಮಾಡೋದಕ್ಕೂ ಕೂಡ ಒಂದು ಲಿಮಿಟ್ ಅನ್ನೋದಿದೆ. ಯಾಕೆ ಸುಳ್ಳು ಕತೆಗೆ ಇಷ್ಟೊಂದು ಸಮರ್ಥನೆಯನ್ನ ಕೊಡ್ತಾ ಇದ್ದೀರಿ? ಒಂದು ಬಾರಿ ಹೇಳಿ ನೋಡೋಣ. ಮೊನ್ನೆ ಬಜೆಟ್ ಅಧಿವೇಶನಕ್ಕೂ ಮೊದಲು ರಾಜ್ಯಪಾಲರಿಗೆ ಭಾಷಣವನ್ನ ಬರ್ಕೊಟ್ಟು ನಿಮಗೆ ಬೇಕಾದ ಹಾಗೆ ಮಾತನಾಡಿಸಿರುವಂತಹ ಆಸಾಮಿ ನೀವು ಈಗ ಜನಸಾಮಾನ್ಯರ ಬಾಯಲ್ಲಿ ನಿಮಗೆ ಬೇಕಾದ ಹಾಗೆ ಮಾತನಾಡಿಸೋದು ಕಷ್ಟ ಇದೆಯಾ? ಯಾವುದೋ ಪರ್ಸನಲ್ ಗ್ಯಾರಂಟಿ ಕೊಟ್ಟಿರ್ತೀರಿ, ಅವರು ಮಾತಾಡಿರ್ತಾರಷ್ಟೇ. siddaramaiah ನವರೇ, ಹಿಂದೂಗಳಲ್ಲಿ ಒಗ್ಗಟ್ಟು ಇಲ್ಲದೆ ಇರಬಹುದು, ಒಂದಷ್ಟು ಜನ ಲಾಭಕ್ಕೋಸ್ಕರ ನಿಮ್ಮ ಬೂಟ್ ಕೂಡ ನೆಕ್ಕಬಹುದು. ಆದರೆ ಹಿಂದೂಗಳು ನೀವಂದುಕೊಂಡಿರೋ ಹಾಗೆ ದಡ್ಡರಂತೂ ಅಲ್ಲವೇ ಅಲ್ಲ. ನಿಮ್ಮ ನಾಟಕ ಅರ್ಥ ಆಗದೆ ಇರುವಷ್ಟು ಅಮಾಯಕರಂತೂ ಅಲ್ಲವೇ ಅಲ್ಲ. ದೇವಾಲಯಗಳ ವಿಚಾರದಲ್ಲಿ ನೀವು ಮಾಡ್ತಾ ಇರುವಂತಹ ಹುನ್ನಾರಗಳು ತಿಳಿಯದೇ ಇರುವಷ್ಟು ಬುದ್ಧುಗಳು ಅಲ್ಲ.
ನಿಮಗೀಗ ಆತಂಕ ಶುರುವಾಗಿದೆ. ಹಿಂದೂ ಧರ್ಮದ ಜನರೆಲ್ಲ ಇನ್ನು ಮುಂದೆ ಹುಂಡಿಗೆ ಹಣ ಹಾಕದೆ ಹೋದ್ರೆ ನಮ್ ಗತಿ ಏನು? ಈ ಆತಂಕ ಶುರುವಾಗಿದೆ ಅಲ್ವಾ ನಿಮಗೆ? ಹುಂಡಿಗೆ ಹಣ ಹಾಕಬೇಡಿ ಅನ್ನುವಂಥ ಅಭಿಯಾನ ಶುರು ಆದ್ರೆ ಏನು ಮಾಡೋದು ಅಂತ ನಿಮಗೆ ಖಂಡಿತವಾಗ್ಲೂ ಭಯ ಶುರು ಆಗಿದೆ. ಅದಕ್ಕೆ ಇಷ್ಟೊಂದು ಸರ್ಕಸ್ ಅನ್ನ ಶುರು ಹಚ್ಕೊಂಡಿದ್ದೀರಿ. ಯಾಕಂದ್ರೆ ಹುಂಡಿ ಹಣವೇ ನಿಮ್ಮ ಗ್ಯಾರಂಟಿಯಿಂದ ಹಿಡಿದು ಎಲ್ಲಾ ಶೋಕಿಗಳಿಗೂ ಕೂಡ ಇರುವಂತಹ ಒನ್ ಅಂಡ್ ಓನ್ಲಿ ಟ್ರೆಷರಿ ಅಲ್ವಾ? ಅದಕ್ಕೆ ಎಲ್ಲಿ ಅದಕ್ಕೆ ಸಂಚಕಾರ ಬಂದು ಬಿಡುತ್ತೋ ಅನ್ನುವಂಥ ಭಯಕ್ಕೆ ಈಗ ನೀವು ಜಾಹೀರಾತನ್ನ ಶೂಟ್ ಮಾಡಿ ಮಾಡಿ ಪೋಸ್ಟ್ ಮಾಡ್ತಾನೇ ಇದ್ದೀರಿ. ಹೌದು ಅಲ್ವೋ? ಒಪ್ಕೊಂಬಿಡಿ ಅಲ್ಲ. ಯಾವ ದೇವಸ್ಥಾನವನ್ನ ನೀವು ನಿಮ್ಮ ಖರ್ಚಲ್ಲಿ ಕಟ್ಟಿಸಿದ್ದೀರಿ ಅಂತ ಅದರಿಂದ ಹಣವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಹೇಳಿ ನೋಡೋಣ. ಯಾಕೆ ಕೊಡ್ಬೇಕು ನಿಮಗೆ ದೇವಸ್ಥಾನದಿಂದ ಬರುವಂತಹ ಆದಾಯವನ್ನ? ಮಸೀದಿ ಚರ್ಚ್ಗಳಿಂದ ಆದಾಯ ಕೇಳಲ್ಲ ನೀವು, ದೇವಸ್ಥಾನದಿಂದ ಮಾತ್ರ ಯಾಕೆ ನಿಮಗೆ ಆದಾಯ ಬೇಕು? muzarai ಇಲಾಖೆಯಿಂದ ಬಿಡ್ಕೊಡಿ ದೇವಸ್ಥಾನಗಳನ್ನ. ನೀವೆಷ್ಟರ ಮಟ್ಟಿಗೆ ದೇವಸ್ಥಾನಗಳನ್ನ ಉದ್ಧಾರ ಮಾಡಿದೀರಿ ಅಂತ ಈ ರಾಜ್ಯ ತುಂಬಾ ಚೆನ್ನಾಗಿ ನೋಡಿದೆ. ಅರ್ಚಕರನ್ನ ಅವರ ಕುಟುಂಬವನ್ನ ಯಾವ ರೀತಿಯಾಗಿ ನೋಡ್ಕೊಂಡಿದ್ದೀರಿ ಅಂತ ಕೂಡ ಈ ರಾಜ್ಯ ನೋಡಾಗಿದೆ. ನಿಮ್ಮ ಹಿಂಬಾಲಕರು ಬ್ರಾಹ್ಮಣರನ್ನ ಅರ್ಚಕರನ್ನ ತಟ್ಟೆ ಕಾಸು ಅಂತ ಹೀಯಾಳಿಸಿದ್ರು ಕೂಡ ಅವರ ಬಾಯಿ ಮುಚ್ಚೋದಕ್ಕೆ ಕ್ರಮವನ್ನ ತಗೊಳ್ಳುವಂತ ಯೋಗ್ಯತೆ ನಿಮಗಿಲ್ಲ. ಅರ್ಚಕರಿಗೆ ಮಿನಿಮಮ್ ಮರ್ಯಾದೆ ಕೊಡೋದಕ್ಕೆ ಆಗಲ್ಲ ನಿಮಗೆ, ಅವರಿಗೆ ಮರ್ಯಾದೆಯನ್ನು ಕೊಡ್ಸೋದಕ್ಕಾಗಲ್ಲ ನಿಮಗೆ. ಇನ್ನು ದೇವಸ್ಥಾನಗಳನ್ನು ಉದ್ಧಾರ ಮಾಡ್ತೀರಾ? ಇನ್ನು ತೀರ್ಥಯಾತ್ರೆ ಪ್ಯಾಕೇಜ್, ಇದು ನೀವು ಕೊಡ್ತಾ ಇರುವಂತಹ ಸ್ಪೆಷಲ್ ಆಫರ್ ಅಂತ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ siddaramaiah ನವರೇ? ಇದು ಮೋದಿಜಿಯವರಿಂದ ಕೂಡ ಇರುವಂತಹ ಪ್ಯಾಕೇಜ್ಗಳೇ. ಮೇಲಾಗಿ ಇದು ಫ್ರೀ ಕೂಡ ಅಲ್ಲ, ಇದು ರಿಯಾಯಿತಿ ಪ್ಯಾಕೇಜ್ ಅಷ್ಟೇ. ಸೊ ದಯವಿಟ್ಟು ನಿಮ್ಮ ಸರ್ಕಸ್ಗಳನ್ನ ನಿಲ್ಲಿಸಿ. ವೀಕ್ಷಕರೇ, ರಂಗಣ್ಣನವರು ಆಡಿರುವಂತಹ ಮಾತಲ್ಲಿ ನಿಜಕ್ಕೂ ಅರ್ಥ ಇದೆ. ಈ ದುಷ್ಟ ಸರ್ಕಾರಕ್ಕೆ, ಈ ಹಿಂದೂ ವಿರೋಧಿ ಸರ್ಕಾರಕ್ಕೆ ಬುದ್ಧಿ ಕಲಿಸೋದಕ್ಕೆ ಇರುವಂಥದ್ದು ಒಂದೇ ಒಂದು ಮಾರ್ಗ. ಏನು? ಹುಂಡಿಗೆ ಹಣ ಹಾಕೋದನ್ನ ನಿಲ್ಲಿಸಿ. ಒಂದು ವೇಳೆ ಹಾಕಿದ್ರು ಕೂಡ 1 ರೂಪಾಯಿಗಿಂತ ಜಾಸ್ತಿ ಹಾಕಬೇಡಿ. ಬೇಕಾದ್ರೆ ನೇರವಾಗಿ ಅರ್ಚಕರಿಗೆ ಸಹಾಯವನ್ನ ಮಾಡಿ. ಜಾಸ್ತಿ ದುಡ್ಡು ಕೊಡಬೇಕು ಅಂತ ನಿಮಗೆ ಅನ್ಸಿದ್ರೆ ದೇವಸ್ಥಾನದ ಉದ್ಧಾರಕ್ಕೆ ಅಂತ ನೇರವಾಗಿ ಹಣವನ್ನ ಕೊಡಿ.
ಆದರೆ ಹುಂಡಿಗೆ ಹಣವನ್ನು ಹಾಕಿ ಅದು ಸರ್ಕಾರಕ್ಕೆ ತಲುಪೋದಕ್ಕೆ ಬಿಡಬೇಡಿ. ಸರ್ಕಾರಕ್ಕೆ ಹೋಗುವಂತಹ ಹುಂಡಿ ಹಣ ಯಾರನ್ನ ತಲುಪ್ತಾ ಇದೆ ಅನ್ನುವಂಥದ್ದು ಆ್ಯಂಡ್ ಯಾವುದಕ್ಕೆ ಬಳಕೆ ಆಗ್ತಾ ಇದೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿ ಇರಲಿ. ಸೊ ಹೀಗಾಗುವುದಕ್ಕೆ ದಯವಿಟ್ಟು ಅವಕಾಶವನ್ನು ಕೊಡಬೇಡಿ. siddaramaiah ನವರು ನೀಡ್ತಾ ಇರುವಂತಹ ಜಾಹೀರಾತುಗಳನ್ನ ಯಾವ ಕಾರಣಕ್ಕೂ ನಂಬೋದಕ್ಕೆ ಹೋಗಬೇಡಿ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.